ಮೂಲಭೂತ ಸೌಕರ್ಯಕ್ಕಾಗಿ ವಿದ್ಯಾನಗರ ನಿವಾಸಿಗಳಿಂದ ಪ್ರತಿಭಟನೆ, ತಹಸೀಲ್ದಾರ್ ಕಚೇರಿ ಎದುರಿಗೆ ಧರಣಿ. ಕಾಗವಾಡ ಪಟ್ಟಣದ ವಿದ್ಯಾನಗರಕ್ಕೆ ಮೂಲಭೂತ ಸೌಕರ್ಯಗಳಾದ ಒಳಚರಂಡಿ, ರಸ್ತೆ, ಬೀದಿ ದೀಪಗಳ ವ್ಯವಸ್ಥೆ ಮಾಡುವಂತೆ ಒತ್ತಾಯಿಸಿ ಅಲ್ಲಿಯ ನಿವಾಸಿಗಳು ತಹಸೀಲ್ದಾರ್ ಕಾರ್ಯಾಲಯದ ಎದುರಿಗೆ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಸೋಮವಾರ ದಿನಾಂಕ ಒಂಬತ್ತರಂದು ವಿದ್ಯಾನಗರದ ಮಹಿಳೆಯರು ಸೇರಿದಂತೆ ಅಲ್ಲಿಯ ನಿವಾಸಿಗಳು ಜಯ ಕರ್ನಾಟಕ ಸಂಘಟನೆಯ ಬೆಂಬಲದೊಂದಿಗೆ ತಹಸೀಲ್ದಾರ್ ಕಾರ್ಯಾಲಯದ ಎದುರು ಪ್ರತಿಭಟನೆ ಮಾಡಿ ಸೂಕ್ತ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿದ್ದಾರೆ. ಪಟ್ಟಣದಲ್ಲಿ ಸದ್ಯ ನಡೆದಿರುವ ನಗರ ನೀರು ಸರಬರಾಜು ಯೋಜನೆಯ ಅವೈಜ್ಞಾನಿಕ ಕಾಮಗಾರಿಯಿಂದ ಕಾಲೋನಿಯ ರಸ್ತೆಗಳನ್ನು ಅಗೆದಿದ್ದರಿಂದ ಅವು ಹಾಳಾಗಿ ಮಳೆ ಬಂದರೆ ಸಾಕು ಕೆಸರುಮಯವಾಗಿ ಸಾರ್ವಜನಿಕರು ನಿತ್ಯ ಓಡಾಡಲು ಪರದಾಡುವಂತಾಗಿದೆ ಎಂದು ಅಲ್ಲಿಯ ನಿವಾಸಿಗಳು ತಮ್ಮ ಅಳಲನ್ನು ತೋಡಿಕೊಂಡರು. ಈ ವೇಳೆ ವಕೀಲರಾದ ರಾಹುಲ್ ಕಟಗೇರಿ ಮಾತನಾಡಿ, ಮಲ್ಲಿಕಾರ್ಜುನ ಹೈಸ್ಕೂಲ್ನಿಂದ ಅಟಲ್ ಜಿ ಕೇಂದ್ರದವರೆಗೆ ಇರುವ ರಸ್ತೆ ಮತ್ತು ಒಳಚರಂಡಿ ವ್ಯವಸ್ಥೆಯು ಮಳೆಗಾಲದಲ್ಲಿ ಸಾಕಷ್ಟು ಹಾಳಾಗಿ ಸಂಚರಿಸಲು ತುಂಬಾ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಸ್ಪಂದನೆ ದೊರಕುತ್ತಿಲ್ಲ. ಆದ ಕಾರಣ ಈಗ ಅನಿವಾರ್ಯವಾಗಿ ಪ್ರತಿಭಟನೆ ಮಾಡಿ ನ್ಯಾಯ ಕೇಳಬೇಕಾಗಿದೆ. ರಸ್ತೆ ಕೆಸರುಮಯವಾಗಿದ್ದರಿಂದ ಅಲ್ಲಿಯ ನಿವಾಸಿಗಳು, ವಯೋವೃದ್ಧರು ಆ ರಸ್ತೆಯಲ್ಲಿ ಹಾದು ಹೋಗುವಾಗ ಬಿದ್ದು ಆಸ್ಪತ್ರೆ ಸೇರುತ್ತಿದ್ದಾರೆ. ಚರಂಡಿಗಳಿಲ್ಲದೆ ನೀರು ನಿಂತಲ್ಲೇ ನಿಂತು ಸೊಳ್ಳೆಗಳ ಕಾಟದಿಂದ ಡೆಂಗೂದಂಥ ರೋಗಗಳಿಂದ ಅಲ್ಲಿಯ ನಿವಾಸಿಗಳು ಹೈರಾಣಾಗಿದ್ದೇವೆ. ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲವಾದಲ್ಲಿ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲವೆಂದು ಎಚ್ಚರಿಕೆ ನೀಡಿದರು.
ತಾಯಿ ಭಾರತಾಂಬೆಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಈ ಕಾಗವಾಡ ಪಟ್ಟಣದಲ್ಲಿ ವಿದ್ಯಾನಗರದ ಎಲ್ಲ ಗ್ರಾಮಸ್ಥರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದ ಕಾರಣ ಈ ಕಾಗವಾಡದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಈಗಾಗಲೇ ನಾವು ಕಾಗವಾಡಕ್ಕೆ ಒಂದು ನ್ಯಾಯಾಲಯ ನ್ಯಾಯಾಲಯ ಆದಾಗ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲ ಸೌಕರ್ಯಗಳ ನಮಗ್ ದೊರೀಲಿಲ್ಲ. ಇವತ್ತು ಬೇಸಿಗೆಯಲ್ಲಿ ನೀವು ಬಂದು ನೋಡ್ರಿ ಸ್ವಲ್ಪ ಎಷ್ಟು ಅಲ್ಲಿ ಸಮಸ್ಯೆ ಅದ ಅಂತ ವಕೀಲರಿಗೆ. ಮತ್ತೆ ಕಾಗವಾಡ ತಾಲೂಕಾಗಿ ಘೋಷಣೆ ಆದ್ರೂ ಕೂಡ ಇವತ್ತು ಕಾಗವಾಡ ಇದು ತಾಲೂಕು ಅಂತ ನಮ್ಗೆ ಅನಿಸ್ತಾನೆ ಇಲ್ಲ. ಯಾಕಂದ್ರೆ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಅಷ್ಟೊಂದು ಸರಿಯಾಗಿ ನಡೀತಾ ಇಲ್ಲ. ನಾ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡೋದೇನಂದ್ರೆ, ತಾವೇನ ಸರ್ಕಾರದ ಪ್ರತಿನಿಧಿಗಳಲ್ಲ, ಸರ್ಕಾರದಲ್ಲಿ ಕೆಲಸ ಮಾಡಕ್ ಬಂದಿರತಕ್ಕಂತ ಕೆಲಸಗಾರರು ನೀವೆಲ್ಲ. ತಾವೆಲ್ಲ ಏನನ್ನು ಸರ್ಕಾರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜನರಿಗೆ ನೀಡಿರ್ತಕ್ಕಂಥ ಯೋಜನೆಗಳನ್ನ ಜನರ ಮನೆಯ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸ ನಿಮ್ಮದದ. ಅದು ಬಿಟ್ಟು ನಿಮಗೆ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ತಲೆಯಿಟ್ಟುಕೊಂಡು ಕೆಲಸ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇವತ್ತು ಕಾಗವಾಡದಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ಸಂಕಷ್ಟ ಅದ, ರೋಡ್ಗಳು ಸರಿಯಾಗಿಲ್ಲ. ಈ ಉಪ ತಹಶೀಲ್ದಾರ್ ಆಫೀಸ್ನಿಂದ, ಈ ವಿದ್ಯಾನಗರ ರೋಡ್ದಿಂದ, ಈ ಬಸ್ ಸ್ಟ್ಯಾಂಡ್ ದಿಂದ ಹಾದು ಹೋದ್ ಸ್ವಲ್ಪ ನೋಡ್ರಿ ಹೋಗಿ ಎಷ್ಟು ಅಲ್ಲಿ ತೊಂದರೆ ಇದೆ ಅಂತ. ಬಹುಶಃ ನಮ್ಮ ಭಾರತ ದೇಶದ ವ್ಯವಸ್ಥೆಯಲ್ಲಿ ನಾವೇನೋ ಒಂದು ಪಡ್ಕೋಬೇಕಾದ್ರೆ ಹೋರಾಟನ ಮಾಡ್ಬೇಕಂತ ಒಂದು ವ್ಯವಸ್ಥೆ ಅದ ಅನಿಸ್ತದ. ಯಾಕಂದ್ರೆ ನಾನು ಅನೇಕ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೇನೆ. ಒಂದು ಒಬ್ಬ ಅಂಗವಿಕಲದ ಒಂದು ಸಾರಿ ಸಮಸ್ಯೆ ಆಗಿತ್ತು, ಅವನಿಗೆ ತ್ರಿಚಕ್ರ ವಾಹನ ಬೇಕಂತ. ಆದ್ರ ಉಗಾರ್ ಪುರಸಭೆಯವರು ಆ ವ್ಯಕ್ತಿಗೆ ಇದನ್ನ ಕೊಟ್ಟಿರ್ಲಾಗಿದ್ರು, ಏನೋ ತ್ರಿಚಕ್ರ ವಾಹನ ಕೊಟ್ಟಿರ್ಲಾಗಿದ್ರು. ಅವತ್ ನಾವು ಅವನ ಹೋರಾಟ ಮಾಡಿ ಇಲ್ಲೇ ಚೌಗಲಾ ತಹಶೀಲ್ದಾರ್ ಇದ್ರ ಅವಾಗ ಅವರು ಅವ್ನಿಗೆ ಒಂದು ತ್ರಿಚಕ್ರ ವಾಹನ ಕೊಟ್ರು. ಇವತ್ತು ಆ ವ್ಯಕ್ತಿ ಇಲ್ಲ, ತಿರ್ಕೊಂಡು ಹೋಗಿದಾನ. ಆದ್ರೆ ನಾವೇನನ್ನೋದು, ನೀವು ಹೋರಾಟ ಮಾಡ್ರೆ ನೀವು ಜನರಿಗೆ ನ್ಯಾಯ ಕೊಡ್ತೀರಾ, ಆದ್ರ ಮತ್ತೆ ಈ ವ್ಯವಸ್ಥೆ ಯಾಕೆ ಬೇಕು? ತಹಶೀಲ್ದಾರ್ ಆಫೀಸ್ ಯಾಕೆ ಬೇಕು? ಪೊಲೀಸ್ ಸ್ಟೇಷನ್ ಯಾಕೆ ಬೇಕು? ಕೋರ್ಟ್ ಯಾಕೆ ಬೇಕು? ಕಚೇರಿಗಳು ಯಾಕೆ ಬೇಕು? ಇವತ್ತು ತಾವೆಲ್ಲ ಅಧಿಕಾರಿಗಳು ತಮ್ಮ ಗಮನಕ್ಕೆ ಏನ್ ನಾವು ಕೊಡೋದಂದ್ರೆ, ದಯವಿಟ್ಟು ನೀವು ಸರ್ಕಾರ ನಿಮಗೆ ದುಡ್ಡು ಕೊಡ್ತಾ ಇರೋದು ಯಾವ್ದಕ್ಕಂದ್ರೆ ಜನರ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಕೊಡ್ತಾ ಇರೋದು. ಸಂಬಳ ನೀವು ಪ್ರತಿ ತಿಂಗಳ ತಗೋತಿರಲ್ಲ, ಯಾವ್ದಕ್ಕಾಗಿ ಕೊಡ್ತಾರಂದ್ರೆ ನಿಮ್ಗೆ ಏನು ಎಂಜಾಯ್ ಮಾಡ್ಲಿಕ್ಕೆ ಯಾರು ಕೊಡ್ತಾ ಇಲ್ಲ. ನೀವು ಈ ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲ ಜನರಿಗೆ ಯೋಗ್ಯ ರೀತಿಯಿಂದ ಕೆಲಸ ಮಾಡ್ಬೇಕು. ಇವತ್ತೊಂದು ಆಫೀಸ್ಗೆ ಹೋಗ್ರಿ, ಆ ಆಫೀಸ್ದಾಗ ಯಾರೂ ಇರುದಿಲ್ಲ. ಒಂದ್ ಗಂಟೆಗೆ ಹೋಗೋರ, ಎರಡು ಗಂಟೆಗೆ ಊಟಕ್ಕೆ ಹೋಗೋರ, ಹನ್ನೆರಡು ಗಂಟೆಗೆ ಊಟಕ್ಕೆ ಹೋಗಿಬಿಟ್ಟಿರ್ತಾರ ಮನೆಗೆ. ಈ ರೀತಿ ಆದ್ರೆ ಜನರ ಸಾರ್ವಜನಿಕ ಕೆಲಸ ಆಗೋದು ಹೇಗ? ನಾವ್ ಇಲ್ಲಿವರೆಗೆ ಯಾಕೆ ತಾಳ್ಮೆ ತಗೊಂಡಿದ್ವಿ ಅಂದ್ರೆ ನಮ್ಗ ಅನಿಸ್ತದ ಬಹುಶಃ ಇರ್ಲಿ, ಏನೋ ಒಂದು ಒಂದೊಂದ್ ಸರಿ ಆಗ್ತದ, ಸರಿ ಹೋಗ್ಬೋದು ಅಂತ. ಆದ್ರೆ ನಾವು ಎಷ್ಟು ದಿನ ಅಂತ ಜನ ನಾವು ಆಕ್ರೋಶವನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು. ನಾವು ಹೋರಾಟಕ್ಕ ಇದು ಕೇವಲ ಈ ವಿದ್ಯಾನಗರದವ್ರು ಇವತ್ತಿನ ದೇಶ ಏನ್ ಕೂಡಿದಾರಲ್ಲ, ಇದು ಕೇವಲ ಹೋರಾಟದ ಪ್ರಾರಂಭ. ಇನ್ನು ಮುಂದೆ ಇದು ಹೋರಾಟ ಬಹಳ ದೊಡ್ಡ ಪ್ರಮಾಣ ಆಗಬಾರ್ದಂದ್ರೆ ತಾವೆಲ್ಲ ಅಧಿಕಾರಿಗಳು ಎಚ್ಚರಿಕೆಯನ್ನು ವಹಿಸಬೇಕು. ಇವತ್ತು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿ ಹೋಗಿದ್ದಾರೆ. ಯಾಕಂದ್ರೆ ಶಿಕ್ಲೇಲ ಮಾನು ಸಾದಾಚಾರಿ ಬಂತು అని ವಿಚಾರವಾದಿ ಬಂತು ಅಂತ ಹೇಳಿದಾರೆ. ಯಾರು ಕಲ್ತಿರ್ತಾರಲ್ಲ, ಯಾರು ಹೋರಾಟ ಮಾಡ್ತಾರಲ್ಲ, ಅವ್ರು ಯಾವತ್ತೂ ಗರ್ಜಿಸಲೇಬೇಕು. ಯಾಕಂದ್ರೆ ಈ ವ್ಯವಸ್ಥೆ ಅಷ್ಟು ಈಸಿ ಇಲ್ಲ. ಇವತ್ತಿನ ದಿನಮಾನದಲ್ಲಿ ಯಾರು ಕೂಡ ನಾವು ಸರಿಯಾಗಿ ಸರ್ ನಮ್ದು ಇದು ಸಮಸ್ಯೆ ಆಗಿದೆ ಅಂದ್ರೆ ನಮಗಿದು ಕೆಲಸ ಮಾಡ್ರಿ ಅಂದ್ರೆ ಮಾಡಂಗಿಲ್ಲ. ಏ ಅವ್ರನ್ನ ಕರ್ಕೊಂಬಾ, ಇವ್ರು ವಸೂಲಿ ಹೇಳು, ಅವ್ರಿಗೆ ಫೋನ್ ಮಾಡಿ ಹೇಳು. ಯಾರು ಯಾಕೆ ಫೋನ್ ಮಾಡ್ಬೇಕು ಸರ್?
ಯಾರಿಗೂ ಫೋನ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಆ ಒಂದು ಇಲಾಖೆ, ಉದಾಹರಣೆ ತಾಲೂಕು ಪಂಚಾಯತ್ ಅಂದ್ರ ತಾಲೂಕು ಪಂಚಾಯತಿ ಒಳಗೆ ವ್ಯವಸ್ಥೆ, ಪಟ್ಟಣ ಪಂಚಾಯತ್ ಅಂತಂದ್ರ ಪಟ್ಟಣ ಪಂಚಾಯತಿ ಒಳಗಿನ ವ್ಯವಸ್ಥೆ, ಪುರಸಭೆ ಇತ್ತಂದ್ರ ಪುರಸಭೆ ಒಳಗಿನ ವ್ಯವಸ್ಥೆ, ಜಿಲ್ಲಾ ಪಂಚಾಯತ್ ಅಂದ್ರ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಅಂತಂದ್ರ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತ್ ಅಂತಂದ್ರ ಗ್ರಾಮ ಪಂಚಾಯತಿ, ಈ ಎಲ್ಲಾ ವ್ಯವಸ್ಥೆಗಳು ಒಳ.
ಇನ್ನು ವಕೀಲರಾದ ಭರತ್ ಮೋಳೆ ಮಾತನಾಡಿ, ಕೂಡಲೇ ವಿದ್ಯಾನಗರ ನಿವಾಸಿಗಳ ಮನವಿಗೆ ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ತಿಳಿಸಿದ್ದಾರೆ.
ಎತ್ತರ ಹೋದ ಒಂದ್ ಗಂಟೆಗೆ ಆತಾರ ಬಹುಶಃ ಇಲ್ಲಿ ಕಾಗವಾಡದಾಗ. ಇಷ್ಟು ಸ್ಟ್ರೈಕ್ ಮಾಡಿ ಇಷ್ಟು ಜನ ಬಂದ್ರು ಯಾವುದ ಇದು ಎದಕ್ ಬಂದಾರಪ್ಪ ಅಂತ ನಮ್ಗೆ ಏನ್ ಸಂಬಂಧ ಇಲ್ಲ ತಿಳ್ಕೊಂಡ್ರ ಅವ್ರ ಅಧಿಕಾರಿಗಳು. ಈ ರೀತಿ ಅಧಿಕಾರಿಗಳು ಮಾಡ್ರಂದ್ರ ಅದ್ರ ಪ್ರಾಯಶ್ಚಿತ್ತ ಪಡ್ಬೇಕಾಗ್ತದ. ಇದು ಬರೇ ಇನ್ನು ಚಾಲು ಆಗೈತಿ ಇದು ಕಾಗವಾಡದಾಗ. ಅದಕ್ಕೆ ಅಧಿಕಾರಿಗಳಿಗೆ ಒಂದ್ ಎಚ್ಚರಿಕೆ ಕೊಡ್ತೇವೆ ನಾವು. ಅಂದ್ರ ಈ ಕೆಲಸ ನಿಮ್ಗೀಗ ಸಾಕಷ್ಟು ಬರೀ ಹೇಳ್ರಿ ನೀವು, ನಾವು ಎರಡ್ ಟ್ರಿಪ್ ಮುರು ಮುಗ್ದೀವು, ನಾಲ್ಕು ಟ್ರಿಪ್ ಮುರು ಮುಗ್ದೀವು. ಈ ಮುರು ಮುಗಿ ವ್ಯವಸ್ಥೆ ನಿಮ್ ಕೆಲಸ ಅದ. ನಮ್ ದೇಶ ಸ್ವತಂತ್ರ ಆಗಿ ಎಪ್ಪತ್ತೆಂಟು ವರ್ಷ ಆಯ್ತು. ನಮ್ಮಲ್ಲಿ ಏನೇ ಎದಕ್ಕೆ ನಾವು ಹೋರಾಟ ಮಾಡ್ಕಂದ್ರ ನೀರು, ಹಾದಿ, ಡ್ರೇನ, ಲೈಟ ಇಂಥದ್ ವ್ಯವಸ್ಥೆ ಮಾಡ್ಕೇವು. ಇದು ಅಧಿಕಾರಿಗಳು ಮೂರ್ಖ ವ್ಯವಸ್ಥೆ ಇದಿಲ್ಲ. ಇಂಥ ಮೂರ್ಖ ಅಧಿಕಾರಿಗಳು ಇರುವುದರಿಂದ ಈ ನಮ್ಮ ದೇಶ ಸ್ವಾತಂತ್ರ್ಯ ಆಗಿ ನಲವತ್ತು ಎಪ್ಪತ್ತೆಂಟು ವರ್ಷ ಆದ್ರೂ ಈ ಅಧಿಕಾರಿಗಳು ಇನ್ನೂ ಇಲ್ಲರು, ಇನ್ನೂ ಕೊರತೆ ಆಗಿದಾರ. ಅದಕ್ಕ ಈ ಅಧಿಕಾರಿಗಳಿಗೆ ಬಳೆ ತೋರಿಸ್ಬೇಕಂತ ನನ್ನ ವಿಚಾರ ಅದ. ಇಂಥ ಅಧಿಕಾರಿಗಳು ಓಡಿ ಹೋಗ್ತಾರಲ್ಲ, ಇವ್ರು ಬಳೆ ತೋರಿಸ್ಬೇಕಿಂತವ್ರಿಗೆ. ಇಂಥ ಭ್ರಷ್ಟ ಅಧಿಕಾರಿಗಳ ಇವತ್ತ ಹಿರಿಯರಿಗೆ, ಈ ಸಾರ್ವಜನಿಕರಿಗೆ, ಶಿಕ್ಷಣಕ್ಕೆ ಹೋಗು ಮುಂದೆ ಕಲಿಯುವಂತ ಮಕ್ಕಳಿಗೆ ಇವ್ರು ರಸ್ತೆ ಮಾಡ್ಕೊಡಂದ್ರ ಇಂಥ ಮೂರ್ಖ ಅಧಿಕಾರಿಗಳನ್ನ ಬಳೆ ತೋಚಿ ಹತ್ತು ಹತ್ತು ಬಿಡ್ಬೇಕು ಇವ್ರನ್ನ ಆಫೀಸ್ದಾಗಿಂದ. ಇವತ್ತ ಕಾಗವಾಡ ಆರೇಳು ವರ್ಷ ಈಗ ನಮ್ಮ ತಾಲೂಕಾ ಆದ್ರೂ ಸಹಿತ, ಪಟ್ಟಣ ಪಂಚಾಯತಿ ಆದ್ರೂ ಸಹಿತ ಅಲ್ಲಿ ಹೋಗಿ ನೋಡ್ರಿ, ಒಂದ್ ಯಾವ್ದಾರ ಠರಾವ್ ಕೇಳ್ರು ಠರಾವ್ ಇಲ್ಲ. ಒಂದ್ ಯಾವ್ದಾರ ಅಪೀಲ್ ಕೊಟ್ಟು ರೊಕ್ಕ ಕೊಟ್ರ ಲಗೆ ಮಾಡ್ತಾರೆ ಕೆಲಸ ಅವ್ರು. ಅಂದ್ರ ಪಟ್ಟಣ ಪಂಚಾಯತಿ ಯಾರ ರೊಕ್ಕ ಕೊಡ್ತಾರೋ ರೊಕ್ಕದ ಮೇಲೆ ನಡೀತೀನಿ ಈ ಲೆಕ್ಕಲೆ. ಏನಾರ ಕೇಳ್ರಂದ್ರ ನೀವು ನಮ್ ಸಾಹೇಬ್ರಿಗೆ ಕೇಳ್ರಪ್ಪ. ಸಾಹೇಬ್ರಾಗಲ್ಲ ಇಪ್ಪತ್ನಾಲ್ಕು ತಾಸು ಆಫೀಸ್ ಹೋದ್ರ ಹನ್ನೆರಡು ತಾಸು ಮುಂಜಾನೆ ಬಂದ್ರ ನಮ್ ಸಾಹೇಬ್ರಿಗೆ ಕೇಳ್ರಿ. ಒಂದ್ ಕೋರ್ಟ್ಗೆ ಕೋರ್ಟ್ನಾಗ ಆಗ್ಲಿ ಎಲ್ಲಿ ಊರ ಪೌಡರ್ ಹೋಗುದು ಏನ್ ತನಕ ನೋಡಿಲ್ಲ ನಾವು. ಈಗ ಮೂರ್ ವರ್ಷ ಕೋರ್ಟ್ ಸ್ಟಾರ್ಟ್ ಆಗಿ ಇವ್ರು ಪೌಡರ್ ಹೋಗುದಿಲ್ಲ. ಆ ಮತ್ತೆ ಇವ್ರಿಗೆ ರೊಕ್ಕ ಬೇಕಾದ್ರೆ ರೊಕ್ಕ ಇಮಿಡಿಯೇಟ್ ಬೇಕು. ಹೀಗಾಗಿ ಈ ಸಾರ್ವಜನಿಕರಿಗೆ ಒಂದ್ ವೇಳೆ ತಾವು ನೆಗ್ಲೆಕ್ಟ್ ಮಾಡಿದಂದ್ರ ಇನ್ನೂ ಹೋರಾಟ ಜಾಸ್ತಿ ಆಗ್ತದ. ಇದು ಬರೇ ಟ್ರೇಲರ್ದ, ಇನ್ನ ಪಿಕ್ಚರ್ ಬಾಕಿ ಇದೆ. ಅದಕ್ಕ ತಾವು ದಯಮಾಡಿ ಹೇಳ್ತೇನು, ನೀವು ಅನ್ಯಾಯ ಮಾಡ್ದ ಇದು ಸಾರ್ವಜನಿಕರಿಗೆ ಮತ್ತ ಹೆಣ್ಮಕ್ಳಿಗೆ, ವಯಸ್ಸಾದವ್ರಿಗೆ. ನಿಮ್ಮ ಮನೆಗೂ ತಂದೆ ತಾಯಿ ಅವ್ವ ಅಪ್ಪ ಎಲ್ಲ ಇದಾರ. ಅಧಿಕಾರಿ ಇದ್ರೆ ನೀವೇನ್ ಡೈರೆಕ್ಟ್ ಜೀವ ಬಂದಿಲ್ಲ. ನಿಮ್ಮ ಮನ್ಯಾಗ ಮಕ್ಳು ಇದಾರ, ತಂದೆ ಇದಾರ, ತಾಯಿ ಇದಾರ. ಅದಕ್ಕ ನೀವು ಒಮ್ಮೆ ಆ ರೋಡ್ಲೆ ಒಮ್ಮೆ ನೀರ ಹಾಕುನು ಎತ್ತರಲೆ ಟ್ಯಾಂಕರ್ಲೆ ಆ ಹಾದಿ ಮೇಲೆ ಹೋಗ್ತಾರ ಅವ್ರಿಗೆ ಗೊತ್ತಾಯ್ತು ಅಧಿಕಾರಿಗಳಿಗೆ. ಅನ್ಕತಕ ಅವ್ರಿಗೆ ಬುದ್ಧಿ ಮುಟ್ಟಂಗಿಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳ ಅವ್ರು ಸೇವೆ ಮಾಡ್ಕೊರು ಅವ್ರ ಮೂರ್ಖ ಅಧಿಕಾರಿಗಳು ಅಂತನ ಇವತ್ತ ಹೇಳ್ತೇನೆ. ಇಷ್ಟು ಹೇಳಿ ಈ ಏನ ನಮ್ಗ ಮಾತಾಡ ಅವಕಾಶ ಕೊಟ್ಟರು ಅವ್ರಿಗೆ ಧನ್ಯವಾದಗಳು.
ಈ ವೇಳೆ ವಿದ್ಯಾನಗರ ನಿವಾಸಿಗಳು ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನೀವ್ ಇದ್ರ ಕೆಲಸ ಮಾಡಾಕ ಪಗಾರ ತಗೋತೀರಿ, ಇದ್ರ ಕೆಲಸ ಮಾಡಕ್ ಪಗಾರ ತಗೋತೀರಿ. ಅವ್ರ ನಿಮ್ಮ ಅವುಗಳ ಅಕ್ಕಗಳ ತಂಗಿಗಳು ಇರ್ತಿದ್ರೆ ಅಂದ್ರೆ ನೀವ್ ಹಿಂಗ್ ಮಾಡ್ತಿದ್ರೇನ? ಆ ಅಜ್ಜಿ ಗೊತ್ತಿ ನೋಡ್ಬರಿ, ಬಿಸಿಲಾಗ ನೋಡ್ರಿ ಪರಿಸ್ಥಿತಿ ಏನಾಗತೈತಿ.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಪಂಚಾಯತ್ ಧಿಕ್ಕಾರ.
ಧಿಕ್ಕಾರ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಭೇಟಿ ನೀಡಿ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಇಲಾಖೆಯ ಅಧಿಕಾರಿಯನ್ನು ಸ್ಥಳಕ್ಕೆ ಕರೆಯಿಸಿ ಪ್ರತಿಭಟನಾ ನಿರತ ವಿದ್ಯಾನಗರ ನಿವಾಸಿಗಳ ಸಮಸ್ಯೆಯನ್ನು ಕೂಡಲೇ ಪರಿಹರಿಸುವಂತೆ ಸೂಚನೆ ನೀಡಿದರು.
ಓಕೆ, ಅದನ್ನೇ ಅದನ್ನೇ ನೀವು ಹೇಳಿಬಿಡಿ ಇನ್ನೊಮ್ಮೆ ಅವರಿಗೆ. ಹಾಂ, ಮಾತಾಡಿ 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 ನೀವು. ಓಕೆ ಓಕೆ, ಅವ್ರಿಗೆ ಹೇಳಿದ್ದೀನಿ, ನೀವು ನೆಕ್ಸ್ಟ್ ವೀಕ್ದಿಂದ ಪ್ರಾರಂಭ ಮಾಡಿಸಿ. ಒಟ್ಟು ಮಾಹಿತಿ ಮಾಡಿಸಿ ಮಾಡಿಸಿ ಒಂದು ವಾರ. ಈಗ ಮಳೆ ವಾತಾವರಣ ಇದೆ. ನಮ್ಮ ಬೇಡ ಬೇಡ, ಮುರುಮ್ ಬೇಡ, ಒಂದು ಪರ್ಮನೆಂಟ್ ಮಾಡಿಬಿಡಿ. ಒಂದು ನಾವು ನಾಲ್ಕು ದಿವಸ ಹೆಚ್ಚು ಕಡಿಮೆ ಆಗ್ಲಿಕ್ಕೆ, ಬಟ್ ಒಂದು ವೀಕ್ದಾಗ ಕ್ಲಿಯರ್ ಮಾಡಿ.
ಅದು ಮನವಿ ಸರಿ ಸರಿ ಮನವಿ.
ಆಯ್ತು ಆಯ್ತು.
ನೀರು ಸರಬರಾಜು ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಕೂಡಲೇ ನೀರು ಸರಬರಾಜು ಮಾಡುವ ಪೈಪ್ಲೈನ್ಗಾಗಿ ಅಗೆದಿರುವ ರಸ್ತೆಯನ್ನು ರಿಪೇರಿ ಮಾಡುವ ಭರವಸೆ ನೀಡಿದ್ದರಿಂದ ಅಲ್ಲಿಯ ನಿವಾಸಿಗಳು ಪ್ರತಿಭಟನೆಯನ್ನು ಹಿಂದಕ್ಕೆ ಪಡೆದುಕೊಂಡಿದ್ದಾರೆ. ಈ ವೇಳೆ ರಾಹುಲ್ ಕಟಗೇರಿ, ಭರತ್ ಮೋಳೆ, ಅರುಣ್ ಜೋಶಿ, ಎಂಬಿ ಉದ್ಘಾವಿ, ಆಕಾಶ್ ಮಿಠಾರೆ, ಡಾಕ್ಟರ್ ಪವನ್ ಮಾಲ್ಗಾವೆ, ಈರ್ಗೌಡ ಪಾಟೀಲ್, ಪ್ರಕಾಶ್ ಐನಾಪುರೆ, ಸಾಜಿದ್ ಇನಾಮ್ದಾರ್, ಅಶ್ಫಕ್ ಮಖಾನ್ದಾರ್, ಅರುಣ್ ಖಾಡೆ, ಪ್ರಭಾಕರ್ ರೂಗೆ, ಅಶೋಕ್ ಮೋರೆ, ದೀಪಕ್ ಕರವ್, ಸಚಿನ್ ಚಿಪ್ಪರ್ಗಿ ಸೇರಿದಂತೆ ವಿದ್ಯಾನಗರದ ನಿವಾಸಿಗಳು, ಮಹಿಳೆಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.